ಲಡಾಖ್‌ನಲ್ಲಿ ಚೀನಾದ ಎದುರು ನಿಯೋಜಿಸಲಾದ ಭಾರತೀಯ ಪಡೆಗಳಿಗೆ ಪ್ರಮುಖ ಉತ್ತೇಜನ ನೀಡುವಂತೆ ಪ್ರಧಾನ ರಕ್ಷಣಾ ಸಂಶೋಧನಾ ಸಂಸ್ಥೆ DRDO ಮತ್ತು ಖಾಸಗಿ ವಲಯದ ಸಂಸ್ಥೆ L&T ಸ್ವದೇಶಿ ಲೈಟ್ ಟ್ಯಾಂಕ್ ಝೋರಾವರ್ನ ಪ್ರಯೋಗಗಳ ಮುಂದುವರಿದ ಹಂತಗಳಲ್ಲಿವೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಸಮೀರ್ ವಿ ಕಾಮತ್ ಅವರು ಗುಜರಾತ್ನ ಹಾಜಿರಾದಲ್ಲಿರುವ ಲಾರ್ಸನ್ ಅಂಡ್ ಟರ್ಬೋ ಸ್ಥಾವರದಲ್ಲಿ ಯೋಜನೆಯ ಪ್ರಗತಿಯನ್ನು ಪರಿಶೀಲಿಸಿದರು. ಲಡಾಖ್ನ ಎತ್ತರದ ಪ್ರದೇಶಗಳಿಗಾಗಿ 2 ವರ್ಷಗಳ ದಾಖಲೆಯ ಕಡಿಮೆ ಸಮಯದಲ್ಲಿ ಅಭಿವೃದ್ಧಿಪಡಿಸಲಾದ ಟ್ಯಾಂಕ್ ಸ್ಥಳೀಯ ಉತ್ಪಾದನೆಯಲ್ಲಿ ಭಾರತದ ಪ್ರಗತಿಗೆ ಸಾಕ್ಷಿಯಾಗಿದೆ. DRDO ಮತ್ತು L&T Russia ಹಾಗೂ ಯುಕ್ರೇನ್ ಸಂಘರ್ಷದಿಂದ ಟ್ಯಾಂಕ್ ಕುರಿತಾಗಿ ಕೆಲವು ಪಾಠಗಳನ್ನು ಕಲಿತುಕೊಂಡಿದ್ದು, ಯುಎಸ್ವಿಎಸ್ ಮತ್ತು ಇತರ ಯುದ್ಧ ಸಾಮಗ್ರಿಗಳನ್ನು ಸಂಯೋಜಿಸಿವೆ. Zorawar ಲೈಟ್ ಟ್ಯಾಂಕ್ 25 ಟನ್ ತೂಕ ಹೊಂದಿದೆ. ಇದೇ ಮೊದಲ ಬಾರಿಗೆ ಹೊಸ ಟ್ಯಾಂಕ್ ಅನ್ನು ಇಷ್ಟು ಕಡಿಮೆ ಸಮಯದಲ್ಲಿ ಪ್ರಯೋಗಗಳಿಗೆ ಸಿದ್ಧವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಇವುಗಳಲ್ಲಿ 59 ಟ್ಯಾಂಕ್ಗಳನ್ನು ಆರಂಭದಲ್ಲಿ ಸೇನೆಗೆ ನೀಡಲಾಗುವುದು ಮತ್ತು ಇನ್ನೂ 295 ಶಸ್ತ್ರಸಜ್ಜಿತ ಟ್ಯಾಂಕ್ಗಳನ್ನು ನಿಯೋಜಿಸಲಾಗುವುದು. ಭಾರತೀಯ ವಾಯುಪಡೆಯ C-17 ವರ್ಗದ ಸಾರಿಗೆ ವಿಮಾನದಲ್ಲಿ ಒಂದು ಬಾರಿಗೆ 2 ಟ್ಯಾಂಕ್ಗಳನ್ನು ಪೂರೈಸಬಹುದು, ಯಾಕೆಂದರೆ ಟ್ಯಾಂಕ್ ಹಗುರವಾಗಿದೆ. ಇದು ಪರ್ವತ ಕಣಿವೆಗಳಲ್ಲಿ ಹೆಚ್ಚಿನ ವೇಗದಲ್ಲಿ ಓಡಬಹುದಾಗಿದೆ. ಮುಂದಿನ 12ರಿಂದ 18 ತಿಂಗಳುಗಳಲ್ಲಿ ಪ್ರಯೋಗಗಳು ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಮತ್ತು ಇಂಡಕ್ಷನ್ಗೆ ಸಿದ್ಧವಾಗಲಿದೆ. ಮೊದಲ ಮದ್ದುಗುಂಡು ಬೆಲ್ಜಿಯಂನಿಂದ ಬರುತ್ತಿದ್ದರೂ ಕೂಡ ಸ್ಥಳೀಯವಾಗಿ ಮದ್ದುಗುಂಡುಗಳನ್ನು ಅಭಿವೃದ್ಧಿಪಡಿಸಲು DRDO ಸಿದ್ಧವಾಗಿದೆ.